ನಮಸ್ಕಾರ, ನಾನು ರೂಪಶ್ರೀ ಮಾತಾಡ್ತಿರೋದು magical media two seven nine YouTube ಚಾನಲ್ನಿಂದ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸುವುದೇ ಈ ನವರಾತ್ರಿಯ ವಿಶೇಷತೆ. ಸೊ ಎಲ್ರಿಗೂ ಗೊತ್ತಿರೋ ವಿಷಯನೇ ಇದು. ಇವತ್ತು ಅಂದರೆ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೈದು. ಸೊ ಮೊದಲನೇ ದಿನ ಶೈಲಪುತ್ರಿ ದೇವಿನ ಪೂಜಿಸೋದಿವತ್ತು. ಅವಳಿಗೆ ಬಿಳಿ ಬಣ್ಣ ಅಂದರೆ ತುಂಬ ಇಷ್ಟ ಅಂತೆ, ಓಕೆನಾ? ಯಾತಕ್ಕೆ ಅಂತಂದರೆ ಇದು ಬಿಳಿ ಬಣ್ಣ ಏನು ಸಂಕೇತಿಕವಾಗಿದೆ ಅಂತಂದರೆ ಶುದ್ಧತೆ, ಸೌಮ್ಯತೆ ಹಾಗೂ ಶಾಂತಿ ಇದರ ಪ್ರತೀಕವಾಗಿದೆ ಅಂತ. ಸೊ ಓಕೆ, ಸೊ ನೋಡೋಣ ಇವತ್ತಿನ ಶೈಲಪುತ್ರಿ ದೇವಿ ನಮಗೆಲ್ಲ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ, ಏನು ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ, ಓಕೆನಾ? ಓಕೆ, ಪಾಪ ಅಮ್ಮ please bless. Page of cups first ಏನು ಆಶೀರ್ವಾದ ಗೊತ್ತಾ? ಪೇಜ್ ಆಫ್ ಕಪ್ಸ್ ಅಂತಂದರೆ, ಸೊ ಇಲ್ಲಿವರೆಗೂ ಯಾರೆಲ್ಲ ಸೆಲ್ಫ್ ಲವ್ ಅಂತಲೂ ಇರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ನಿಜವಾದ ಒಂದು ಲವ್ ಆಫರ್ ಕೂಡ ಬರ್ಬೋದು ಅಂತ ಇರ್ಬೋದು, ಓಕೆನಾ? ಸೊ ಅದು ಫಸ್ಟೇ ಪ್ರೀತಿ. Thank you. Okay, ನೋಡೋಣ ಇನ್ನೇನು ತಾಯಿ ಆಶೀರ್ವಾದ ಇನ್ನೇನಿದೆ ಅಂತ. ಶೈಲಪುತ್ರಿ ದೇವಿ ಅಮ್ಮ ಪ್ಲೀಸ್ ಬ್ಲೆಸ್. ಹೊಸದಾಗಿ ಪ್ರೀತಿ ಇರ್ಬೋದು, ಅಥವಾ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡು ನಿಮ್ಮನ್ನು ನೀವು ಪ್ರೀತಿಸೋ ಥರ, ಲೈಕ್ ಸೆಲ್ಫ್ ಲವ್, ಓಕೆನಾ? ಓಕೆ, ಅದು ಇರ್ಬೋದು. Okay, next ten of wands. ಇವಾಗ ಏನು ಹೇಳ್ತಾ ಇದ್ದಾರೆ, ಇಷ್ಟು ದಿವಸ ಏನೆಲ್ಲ ಕಷ್ಟಪಟ್ಟು ತೊಂದರೆಗಳು ತುಂಬ ಬರ್ಡನ್ ಆಗಿಬಿಟ್ಟಿತ್ತು ನಿಮಗೆ ನಿಮ್ಮ ಲೈಫಲ್ಲಿ. ಇದು ಯಾರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ನಿಮಗೆ ಗೊತ್ತಾಗತ್ತೆ. ಸೊ ಅದನ್ನು ತೆಗಿತಾ ಇದ್ದಾರಂತೆ, ಓಕೆನಾ? ಸೊ ಎಷ್ಟು ತುಂಬ ಬರ್ಡನ್ ಆಗಿಬಿಟ್ಟಿತ್ತು ಲೈಫಲ್ಲಿ, ಮುಂದುವರಿಯೋಕ್ಕಾಗ್ತಾ ಇರಲಿಲ್ಲ, ತುಂಬ ತೊಂದರೆ ಆಗಿತ್ತು ಅಂಥವ್ರಿಗೆ ಆ ಬರ್ಡನ್ನ, ತೊಂದರೆ, ನೋವು ಹೆಗಲ ಮೇಲೆ ಹಾಕೊಂಡ್ಬಿಟ್ಟಿದ್ರಿ ಸಿಕ್ಕಾಬಟ್ಟೆ ನೋವನ್ನ, ಅದನ್ನು ಕಮ್ಮಿ ಮಾಡ್ತಾ ಇದ್ದಾರೆ ಅಥವಾ ಕಂಪ್ಲೀಟಾಗಿ ತೆಗೆದು ಹಾಕ್ತಾ ಇದ್ದಾರೆ ಅಂತಿದ್ದಾರೆ. ವಾವ್. ಇನ್ನೇನಮ್ಮ ತಾಯಿ, ಇನ್ನೊಂದು ಕಾರ್ಡು, ಫೈವ್ ಆಫ್ ಸೋರ್ಡ್ಸ್. ಹ್ಞೂ ಹಾಂ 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 you can be right all of the time. Okay, five of swords ಅಂದರೆ ನಿಮ್ಮ ಮೇಲೆ ಹ್ಞೂ ಯಾರೋ ಒಂದು ಕಾಂಪಿಟಿಷನ್ ಥರ ನಿಮ್ಮ ಮೇಲೆ ಯಾವಾಗಲೂ ನಿಮ್ಮನ್ನು ನೀ ನೀಚಾಧಿಕಾನ ಅಂತಾರೆ ನೋಡಿ, ಒಂಥರ ಏನೋ ಒಂಥರ ಅಸಡ್ಡೆ ತೋರಿಸೋದು ಅಥವಾ ಏನೋ ನಿಮ್ಮ ಮೇಲೆ ವಿಜಯ ಸಾಧಿಸಿದ ಹಾಗೆ ವರ್ತನೆ ಮಾಡೋದು, ಯಾವಾಗಲೂ ನಿಮ್ಮನ್ನ ಕಮ್ಮಿ ಅನ್ನೋ ಥರ ಇದು ಮಾಡೋದು, ಆಯಿತಾ? ಯಾವಾಗಲೂ ಬೇರೆಯವ್ರು ಗೆಲ್ಲಬೇಕು, ನೀವು ಯಾವಾಗಲೂ ಸೋಲ್ಬೇಕು, ಆ ಥರ ಆ ಥರ ಇತ್ತು, ಆಯಿತಾ, ನಿಮ್ಮ ಲೈಫಲ್ಲಿ. ಸೊ ಆ ಅದನ್ನು ತೆಗೆದುಹಾಕ್ತಿದಾರಂತೆ. ಸೊ ಇನ್ನು ಮುಂದೆ ನಿಜವಾಗ್ಲೂ ನಿಮಗೇನೆ ಒಳ್ಳೇದು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಯಾರು ಆ ಥರ ಎಲ್ಲ ನಿಮ್ಮ ಲೈಫಲ್ಲಿ ಗೇಮ್ ಮಾಡಿದ್ರು ಅಂದರೆ ನೀವು ಇದೆಲ್ಲಾದರೂ ಇರ್ಬೋದು, ಆಯಿತಾ? ನಾ ಹೇಳೋ ಹೇಳೋ ಥರ ಲೈಕ್ ಇದು ನಿಮ್ಮ ಆಫೀಸಲ್ಲಿ ಇರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿನಲ್ಲಿ ಇರ್ಬೋದು, ನಿಮ್ಮ ಬಗ್ಗೆ ಯಾರು ತುಂಬ ಕೀಳಾಗಿ ನೋಡ್ತಾ ಇದ್ರು ಅಥವಾ ನಿಮ್ಮ ಮೇಲೆ ಯಾವಾಗಲೂ ಒಂದು ಕಾಂಪಿಟೇಟಿವ್, ಯಾವಾಗಲೂ ಕಾಂಪಿಟಿಷನ್ ಇರೋದು ನಿಮ್ಮ ಮೇಲೆ ಅಂತೆ. ಸೊ ಆ ಥರ ಇದನ್ನೆಲ್ಲ ತೆಗೆದು ಹಾಕ್ತಾ ಇದ್ದಾರಂತೆ. ಓಕೆ, <laughs> ಬ್ಯೂಟಿಫುಲ್. ಮತ್ತು ಇನ್ನೇನಿದೆ ನೋಡೋಣ. ತಾಯಿ ಆಶೀರ್ವಾದ, ಮಾತಾ ಶೈಲಪುತ್ರಿ ಬಾಮ. ಅಗ್ನಿ, ಫೈರ್ ಗಾಡ್, ಓಕೆನಾ? Transform your negative energies into positive actions, purify your intentions, perform Agnihotra for purification. Okay, so ಇಲ್ಲಿ ಏನೆಲ್ಲ ತೊಂದರೆಗಳಾಗಿತ್ತು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ನೆಗೆಟಿವ್ ಥಾಟ್ಸು ಏನೂ ಇಟ್ಕೊಳ್ಬೇಡಿ, ಯಾರ ಬಗ್ಗೆನೂ ನೆಗೆಟಿವಿಟೀಸ್ ಇಟ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಪಾಸಿಟಿವಿಟಿ ಇಟ್ಕೊಳ್ಳಿ, ಪಾಸಿಟಿವ್ ಆ್ಯಕ್ಷನ್ ಕೆಲಸ ಮಾಡಿ, ಪಾಸಿಟಿವ್ ಥಿಂಕಿಂಗ್ ಇಟ್ಕೊಳ್ಳಿ, ಖಂಡಿತ ಎಲ್ಲ ಒಳ್ಳೇದು ಮಾಡಿಕೊಡ್ತಾರೆ. ಓಕೆನಾ? ಓಕೆ, what else ಮಾ? Ketu, descending lunar node, karmic burden to be released, seek spiritual growth and liberation, release karmic burdens. ಈಗಿನೂ ಹೇಳಿದೆ ಬರ್ಡನ್ನು ಟೆನ್ ಆಫ್ ವಾಂಡ್ಸ್ ಬಂದಿದೆ ಅಂತ ನೋಡಿ, ಇನ್ನೊಂದ್ಸಲ ರೀಕನ್ಫರ್ಮ್ ಮಾಡ್ತಾ ಇದ್ದಾರೆ. ರಿಲೀಸ್ ಕಾರ್ಮಿಕ್ ಬರ್ಡನ್ಸ್, ಬರೀ ಬರ್ಡನ್ಸ್ ಇವಾಗಿಂದಲ್ವಂತೆ, ಕಾರ್ಮಿಕ್ ಬರ್ಡನ್ಸ್ ಏನೇನಿದೆ ಇದು ನಿಮ್ದು ಈ ಜನ್ಮದ್ದೇ ಇರ್ಬೋದು ಅಥವಾ ಪ್ರಯರ್ ಜನ್ಮದಿಂದ, ಓಕೆನಾ, ಹಳೆ ಜನ್ಮದಿಂದನೂ ಕ್ಯಾರಿ ಫಾರ್ವರ್ಡ್ ಆಗಿರ್ಬೋದು. ಸೊ ಅದು ಕ್ಯಾರಿ ಫಾರ್ವರ್ಡ್ ಆಗಿರೋದು ನಿಮಗೆ ವಿಪರೀತ ಭಾರ ಆಗಿತ್ತು ಲೈಫಲ್ಲಿ, ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಡ್ತಾ ಇದ್ದಾರಂತೆ. ಓ thank you ಮಾ, thank you. ಹ್ಞೂ ರಿಲೀಸಿಂಗ್ ಕಾರ್ಮಿಕ್ ಬರ್ಡನ್ಸ್ ಅಂತ ಹೇಳ್ತಾ ಇದ್ದಾರೆ. ಕಾರ್ಮಿಕ್ ಬರ್ಡನ್ಸ್, ಯಾರ್ಗ ಯಾರಿಂದ ಎಲ್ಲ ತೊಂದರೆಗಳಾಗಿತ್ತು ಅದನ್ನೆಲ್ಲ ತೆಗ್ದು ಹಾಕ್ ತೆಗೀತಾ ಇದ್ದಾರೆ, ರಿಲೀಸ್ ಮಾಡ್ತಿದ್ದಾರೆ ಅಂತ. ವಾವ್, what else ಮಾ? Indra, king of gods. Okay, develop leadership qualities, inspire and guide others. ನಿಮಗೆ ಹೇಳ್ತಾ ಇರೋದು, ನೀವು ಕೇಪಬಲ್ ಇದ್ದೀರಾ. ವಿಕ್ಟ್ರಿ ಬಂತು ನೋಡಿ. ಫೈವ್ ಆಫ್ ಸೋರ್ಡ್ಸ್ಗೆ ಏನು ಹೇಳ್ತಾ ಇದ್ದಾರೆ? ಬೇರೆಯವರು ನಿಮ್ಮ ಮೇಲೆ ಸ್- ಏನೋ ಸಾಧಿಸಿದ್ದೀನಿ ಅನ್ನೋ ಥರ, ಅವರೇ ವಿಕ್ಟೋರಿಯಸ್ ಅನ್ನೋ ಥರ ತುಂಬ ವಿಕ್ಟ್ರಿಲಿ ಖುಷಿ ಪಡ್ತಾ ಇದ್ರು ಅಂತೆ. ಲೈಕ್ ನಿಮ್ಮನ್ನ ಕಮ್ಮಿ ಅನ್ನೋ ಥರ ತೋರಿಸ್ಬಿಟ್ಟು ಖುಷಿ ಪಡ್ತಾ ಇದ್ರಂತೆ. ಈಗ ಹೇಳ್ತಾ ಇದ್ದಾರೆ ನೋಡಿ, ಅದು ಹೋಯ್ತು ಅಂತ ಹೇಳಿದೆ ಅಲ್ವಾ? So you will be the leader. Wow, ನಿಮ್ಮನ್ನ ಲೀಡರ್ ಮಾಡ್ತಾ ಇದ್ದಾರೆ ಇವಾಗ. ಅಂದರೆ ಸೊ ಏನು ಹೇಳ್ತಾ ಇದ್ದಾರೆ? ಇನ್ಸ್ಪೈರ್ ಆ್ಯಂಡ್ ಗೈಡ್ ಅದರ್ಸ್, ನಿಮ್ಮ ಲೀಡರ್ಶಿಪ್ ಕ್ವಾಲಿಟಿ ತೋರಿಸು ಅಂತ ಹೇಳ್ತಾ ಇದ್ದಾರೆ. You are capable, ಓಕೆನಾ? ಇದು ಯಾರಿಗೆ ಅನ್ವಯಿಸುತ್ತೆ ನಿಮಗೆ ಗೊತ್ತು. ಸೊ ಇದು ಎಲ್ರಿಗೂ ಅಂದ್ಕೊಳ್ಳಿ, ಕಮಾನ್, ನಾವು ನಮ್ಮ ಲೈಫಲ್ಲಿ ನೀವೇ ಲೀಡರ್ ಆಗಬೇಕು, ನಿಮ್ಮ ಲೈಫನ್ನ ನೀವು ಲೀಡಾಗಿ ಲೀಡ್ ಮಾಡಬೇಕು ಅಲ್ವಾ? ಬೇರೆಯವರು ನಿಮಗೆ ಕಮ್ಮಿ ಅನ್ನೋ ಥರ ತೋರಿಸಿದ್ದೆಲ್ಲ ಮುಗೀತು, ಇನ್ನು ಮುಂದೆ ನೀವೇ ನಿಮ್ಮ ಲೈಫ್ದು ಲೀಡರ್ ಅಂತ ಹೇಳ್ತಾ ಇದ್ದಾರೆ. Wow. Hang picture of Lord Indra in north east of house on Thursday, offer yellow flowers. ಅರ್ಥ ಆಯ್ತಾ? ಲಾರ್ಡ್ ಇಂದ್ರಂದು ಬೇಕಂದರೆ ಪಿಕ್ಚರ್ ನಾರ್ತ್ ಈಸ್ಟ್ಗೆ ಹಾಕ್ಬಿಟ್ಟು ಮನೆಯಲ್ಲಿ ಥರ್ಸ್ಡೇಸ್ ಯೆಲ್ಲೋ ಫ್ಲವರ್ ಆಫರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. Wow, this is beautiful, beautiful. Okay, so ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. Thank you.